ಪ್ರೀತಿಯ ನಾಗರಿಕ ಬಂಧುಗಳೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನೀವು ಗಣತಿದಾರರನ್ನು ಕಾಯಬೇಕಾಗಿಲ್ಲ. ಆನ್ಲೈನ್ನ ಸಿಂಪಲ್ ಪ್ರೊಸೀಜರ್ ಮೂಲಕ ಸ್ವತಃ ನೀವೇ ಅಪ್ಲಿಕೇಶನ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ. ಸ್ಟೆಪ್ 1, kscbcselfdeclaration.karnataka.inಗೆ ಭೇಟಿ ಕೊಡಿ. ಸ್ಟೆಪ್ 2, ನಾಗರಿಕ ಅಥವಾ ಸಿಟಿಸನ್ ಎಂದು ಕೊಡಿ. ಸ್ಟೆಪ್ 3, ನಿಮ್ಮ ಫೋನ್ ನಂಬರ್ ಎಂಟರ್ ಮಾಡಿ OTP ಪಡೆಯಿರಿ. ಸ್ಟೆಪ್ 4, ಹೊಸ ಸಮೀಕ್ಷೆ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ 5, ನಿಮಗೆ ಕೊಟ್ಟಿರುವ UHID number ಅನ್ನು ನಮೂದಿಸಿ ವೆರಿಫೈ ಮಾಡಿಕೊಳ್ಳಿ. ಸ್ಟೆಪ್ 6, UHID ಸಂಖ್ಯೆ ಇಲ್ಲದಿದ್ದರೆ "I don't have UHID" ಮೇಲೆ ಕ್ಲಿಕ್ ಮಾಡಿ ಎಸ್ಕಾಂ ಖಾತೆ ಲಿಂಕ್ ಮಾಡಿ. ಸ್ಟೆಪ್ 7, ಸಮೀಕ್ಷೆಯಲ್ಲಿ ಭಾಗವಹಿಸುವವರ ಫೋಟೋ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ಟೆಪ್ 8, ಆಧಾರ್ ಅಥವಾ ಪಡಿತರ ಅಥವಾ ಗುರುತಿನ ಚೀಟಿಯನ್ನ ಆಯ್ಕೆ ಮಾಡಿಕೊಳ್ಳಿ. ಸ್ಟೆಪ್ 9, ನಿಮ್ಮ ದಾಖಲೆಯ ನಂಬರ್ ಅನ್ನು ನಮೂದಿಸಬೇಕು. ಆಧಾರ್ ಬಳಸಿದರೆ OTP ಬರುತ್ತೆ ಅಥವಾ QR code scan ಮಾಡುವ ಮೂಲಕ ಫೇಸ್ ಕ್ಯಾಪ್ಚರ್ ಮಾಡಬಹುದು. ನಂತರ ಗೆಟ್ ಡಾಟಾ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಮುಂದುವರಿಯಬೇಕು. ಮನೆಯ ಮುಖ್ಯಸ್ಥರ ಇಕೆವೈಸಿ ನಂತರ ಕುಟುಂಬ ಸದಸ್ಯರನ್ನು ಸೇರಿಸಲಾಗುತ್ತದೆ. ಸ್ಟೆಪ್ 10, ಸದಸ್ಯರನ್ನು ಸೇರಿಸಿ ಮೇಲೆ ಕ್ಲಿಕ್ ಮಾಡಿ ಇಕೆವೈಸಿ ಪೂರ್ಣಗೊಳಿಸಿ. ಸ್ಟೆಪ್ 11, ರೇಷನ್ ಕಾರ್ಡ್ನಲ್ಲಿರೋ ವ್ಯಕ್ತಿ ಮೃತಪಟ್ಟಿದ್ದರೆ ಡಿಸೀಸ್ಡ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ 12, ಕುಟುಂಬ ಸದಸ್ಯರನ್ನು ಸೇರಿಸಿದ ಮೇಲೆ ಹೆಡ್ ಆಫ್ ಫ್ಯಾಮಿಲಿಯನ್ನು ಗುರುತಿಸಿ ಸರ್ವೆ ಪ್ರಾರಂಭಿಸಿ. ಸ್ಟೆಪ್ 13, ಪ್ರತಿಯೊಬ್ಬರ ಮಾಹಿತಿ ಪಡೆದ ನಂತರ ಕುಟುಂಬದ ಮಾಹಿತಿ ದಾಖಲು ಮಾಡಬೇಕು. ಸ್ಟೆಪ್ 14, ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ 15, ನೀವು ಸಲ್ಲಿಸಿರೋ ಮಾಹಿತಿಯನ್ನು ಮತ್ತೊಮ್ಮೆ ಪೂರ್ಣವಾಗಿ ನೋಡಬಹುದು. ಸ್ಟೆಪ್ 16, ಒಂದು ಹಾಳೆಯಲ್ಲಿ ನಾನು ಸ್ವಯಂ ಪ್ರೇರಣೆಯಿಂದ ಸಮೀಕ್ಷೆಯಲ್ಲಿ ಭಾಗವಹಿಸಿ ಎಲ್ಲಾ ನಿಖರ ಮಾಹಿತಿಗಳನ್ನು ಕೊಟ್ಟಿದ್ದೇನೆ ಎಂದು ಬರೆದು ಆ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಅಪ್ಲಿಕೇಶನ್ ಸಂಖ್ಯೆ ನಿಮಗೆ ಸಿಗುತ್ತದೆ.